ಈ ಫಸ್ಟ್ ರೀ ನಾನು ಇದೊಂದೇ ಪ್ಲಾಟ್ ಇರಲಿ ಅಂತ ಹೇಳ್ಕೊಂಡ್ರೆ ಒಂದು ಪ್ಲಾಟ್ ಮಾಡ್ಕೊಂಡಿದ್ದಾರೆ. ಪ್ಲಾಟ್ ಮಾಡ್ಕೊಂಡು ಇಲ್ಲೆಲ್ಲ ಸೇಬು ಹಚ್ಚಿದ್ದೆ ರೀ.
ಹಾಂ, ಈ ಕಡೆ ಸೇಬ್ ಹಚ್ಚಿರಿ.
ಈ ಕಡೆ ಸೇಬು ಹಚ್ಚಿದ್ದಾರೆ. ಸೇಬು ನಮ್ಗೆ ಸರಿ ಅನಿಸ್ಲಾರ್ದಕ್ಕೆ ಅದು ಬೇಡ ಬೇಡದ ಕಿತ್ತು ತೆಗೆದು ಮತ್ತೆ ಹೊಳ್ಳಿ ಅದನ್ನೇ ರಿಟರ್ನ್ ಮತ್ತೊಂದು ಇಷ್ಟು ಕಂಬ ತಂದು ಇದು ಮಾಡ್ಕೊಂಡು ಈಗ ಮತ್ತೆ 6 ತಿಂಗಳದಾಗ ಹಚ್ಚಿನ್ರಿ.
ಹಾಂ
ಈಗ 6 ತಿಂಗಳದಾಗ ಅದನ್ನು ಬೆಳೆ ಸ್ಟಾರ್ಟ್ ರೀ.
ಹಾಂ ಹಾಂ, ಇಲ್ಲಿಂದ ಕಟಾವು ಮಾಡಿ.
ಇವೇ ನಮ್ಮ ನನ್ನ ಸಸಿನೇ ನನ್ನ ಇದು ಮಾಡ್ಕೊಂಡು ಹೋಗಿ ಹಚ್ತೀನಿ ರೀ.
ಹಾಂ, ಎಷ್ಟು ಎಕರೆ ಇದೆ ಸರ್ ಅದು ಸರಿಸುಮಾರು?
ಹಚ್ಚಿ ಎಲ್ಲ ಒಟ್ಟು ಕಟ ಮಾಡ್ಕೊಂಡು ಚಂದ. ಅದು ಒಂದು ಅರ್ಧ ಎಕರೆ ಆಗುತ್ತೆ ರೀ.
ಅರ್ಧ.
ಹಿಂಗೆಲ್ಲ ಒಟ್ಟು ಮನೆ ಇರೋದು ನಮ್ಮದು.
ಹ್ಞೂ,
ಇದು ಎಲ್ಲ 2 ಲಕ್ಷ ರೂಪಾಯಿ 8 ದಿನದಾಗ ರೆಡಿ ಮಾಡೀನಿ ನೋಡಿರಿ.
8 ದಿನದಾಗ ರೆಡಿ ಮಾಡ್ಕೊಂಡಿರಿ.
8 ದಿನದಾಗ 2 ಲಕ್ಷ ರೂಪಾಯಿ ಒಳಗೆ ನೋಡಿದ್ರೆ ಗಾಬರಿ ಆಯ್ತೀರಿ ನೀವು. ಅಷ್ಟು ಚಂದಲ್ಲ ಬರ್ರಿ ನೋಡ್ತೀರಿ ಒಳಗೆಲ್ಲ.
ಹಾಂ ಹ್ಞೂ
ಮತ್ತೆ ಮಾಡ್ಕೊ ಹೋಗಿ ಮತ್ತೆ ಆಸೆಗೆ ಬಿದ್ಕೊಂಡ್ರೆ ಮತ್ತೊಂದು ಕೈ ಸುಟ್ಟೋದಾಗ್ತದೆ.
ಹ್ಞೂ
ಆ ನೀರಾಗ ಇವ್ರ ಹತ್ರ ಅಗಸದ ನಾಯಿ ಹಳನ ಕೈಲಿ ಮತ್ತೆ ಮ್ಯಾಗ ರೊಟ್ಟಿ ನೋಡ್ಕೋತ ಹೊಂಟಂಗ್ರೆ ಮಾಡ್ಬೇಕು.
ಹಾಂ ಹಾಂ, ಕರೆಕ್ಟ್ ಬಿಡ್ರಿ. ಹ್ಞೂ,
ನಮ್ಗೆ ಗಂಡ ಹೆಂಡತಿ ಕೂತ್ ಊಟ ಮಾಡ್ಲಿಕ್ಕೆ ಅಂದ್ರೆ ಅದು
ಭಾರಿ ಬೆಸ್ಟ್ ಬಿಡ್ರಿ ಅದು.
ಹ್ಞೂ ರೀ.
ಪ್ರಾಕೃತಿಕ ಏನು ಯಾವುದು.
ಏನಿಲ್ಲ ರೀ, ಇಬ್ರು ವಾದ ಕೂತ್ ಕೂತ್ ಬಿಡಿದ್ರೆ ನೀ ನಾನು ಕೂತಿದ್ರು ಯಾರು ಬರೋದಿಲ್ಲ ಹೋಗುದಿಲ್ಲ.
ಹಾಂ,
ಇಬ್ರು ಗಂಡ ಹೆಂಡತಿ ಅಂದ ವಾದ ಕೂತ್ ನೀರು ಕುಡ್ಕೋತ ಕೂತ್ ಬಿಡಿದ್ರಿ ಹಿಂಗೆ ಹಾಕೋತಾರ.
ಹ್ಞೂ, ಆ ಪುದೀನ ಸೊಪ್ಪು ರೀ.
ಹಾಂ, ಕುದಿನ ರೀ. ಕೆಟ್ಟ ಖಾರ ಇರ್ತದೆ ನೋಡ್ರಿ ಅದನ್ನು.
ಹಾಂ, ಪುದೀನ ಸೊಪ್ಪು ಅಂದ್ರೆ ಏನಾರು ನೀವತ್ತು ತಂದು ಬೀಜ ಹಾಕಿದ್ರ ಅಂತ ಹೇಳಿ.
ಕುದಿನ ಇಲ್ಲ ರೀ, ಇದನ್ನ ನೀವು ಈ ಸದ್ ನೀವೇನಾದ್ರು ಇದನ್ನ ಇಷ್ಟು ಕಟ್ ಮಾಡ್ಕೊಂಡು ಇದು ಕಟ್ ಇದು ಇದು ಬೇಜ ಹತ್ತಿರ ಅಂದ್ರೆ ಇದು ಹತ್ತಿರ ಅಂತ ಚಾಲನೆ ಇರೋದು.
ಹಾಂ ಹಾಂ, ಅಂದ್ರೆ ಈಗ ಕಿತ್ಕೊಂಡು ಹೋಗಿ ಎಷ್ಟು ದಿನದೊಳಗನ ಹಚ್ಬೇಕು ರೀ ಅದು?
ನೀರು ಬಿಡ್ತಂದ್ರೆ ಇದು 2 ದಿನ ಬೇಕಾದ್ರೆ 2-3 ನಡೀತಾರೆ.
2 ದಿನ ಆದ್ರೆ 48, 40, 40, 48 ಗಂಟೆ.
ಹಾಂ, ಏನು ಹಾಂ, 4 ತಾಸು ನಡೀತಾರೆ. 4,500 ರೂಪಾಯಿ ಕೆಜಿ ಕಾವು ಬರ್ತೈತೆ ರೀ.
ಹ್ಞೂ
1 ಕೆಜಿಗೆ 4.
ಹ್ಞೂ ರೀ, ಅವು 300 ರೂಪಾಯಿ ಒಂದು ಆಗಿರಿ.
ಇನ್ನು ಈಗ ಯಾವಾಗ ಇನ್ನು ಫಲ ಕೊಡ್ತಾವೆ?
ಇದು 3 ವರ್ಷ ಫಸ್ಟ್ ರೀ ನಾನು ಇದೊಂದೇ ಪ್ಲಾಟ್ ಇರಲಿ ಅಂತ ಹೇಳ್ಕೊಂಡ್ರೆ ಒಂದು ಪ್ಲಾಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಪ್ಲಾಟ್ ಮಾಡ್ಕೊಂಡು ಇಲ್ಲೆಲ್ಲ ಸೇಬು ಹಚ್ಚಿದ್ದೆ ರೀ.
ಹಾಂ, ಈ ಕಡೆ ಸೇಬ್ ಹಚ್ಚಿರಿ.
ಈ ಕಡೆ ಸೇಬು ಹಚ್ಚಿದ್ದಾರೆ. ಸೇಬು ನಮ್ಗೆ ಸರಿ ಅನಿಸ್ಲಾರ್ದಕ್ಕೆ ಅದು ಬೇಡ ಬೇಡದ ಕಿತ್ತು ತೆಗೆದು ಮತ್ತೆ ಹೊಳ್ಳಿ ಅದನ್ನೇ ರಿಟರ್ನ್ ಮತ್ತೊಂದು ಇಷ್ಟು ಕಂಬ ತಂದು ಇದು ಮಾಡ್ಕೊಂಡು ಈಗ ಮತ್ತೆ 6 ತಿಂಗಳದಾಗ ಹಚ್ಚಿನ್ರಿ.
ಹಾಂ
ಈಗ 6 ತಿಂಗಳದಾಗ ಅದನ್ನು ಬೆಳೆ ಸ್ಟಾರ್ಟ್ ರೀ.
ಹಾಂ ಹಾಂ, ಇಲ್ಲಿಂದ ಕಟಾವು ಮಾಡಿ.
ಇವೇ ನಮ್ಮ ನನ್ನ ಸಸಿನೇ ನನ್ನ ಇದು ಮಾಡ್ಕೊಂಡು ಹೋಗಿ ಹಚ್ತೀನಿ ರೀ.
ಹಾಂ, ಎಷ್ಟು ಎಕರೆ ಇದೆ ಸರ್ ಅದು ಸರಿಸುಮಾರು?
ಹಚ್ಚಿ ಎಲ್ಲ ಒಟ್ಟು ಕಟ ಮಾಡ್ಕೊಂಡು ಚಂದ. ಅದು ಒಂದು ಅರ್ಧ ಎಕರೆ ಆಗುತ್ತೆ ರೀ.
ಅರ್ಧ ಎಕರೆದಾಗ ಎಷ್ಟು ಕುಂತಾವ್ರಿ?
ಅದು 220 ಕೂತಾವ್ರಿ.
220.
ಹಾಂ, ಅರ್ಧ ಎಕರೆಗೆ ಸ್ವಲ್ಪ ಹೆಚ್ಚಿಗೆ 25 ಗುಂಟೆ ಹಿಂಗೆ ಆಗ್ತದೆ ರೀ.
ಹಾಂ,
220 ಕಂಬ ಕೂತಾವ್ರಿ ಅಲ್ಲಿ. ಇಲ್ಲಿ ಏನದ 370, ಎರಡು ಕೂಡಿಸಿದ್ರೆ 400-600 ಕಂಬ ಆಗ್ಯಾವ್ರಿ.
ಹ್ಞೂ
ಆನಂತರ ಮತ್ತು ಅಮೃತ ನೂನಿ ಅಂತ ಹೇಳಿ ಅಮೃತ ಗಿಡ ಹಚ್ಚೇನಿ ರೀ. ಅಮೃತ ನೂನಿ ಅವು ಅಂದ್ ಚಕ್ಕಿ ಗಿಡ, ತೆಂಗಿನ ಗಿಡ, ಬಾಳೆ ಗಿಡ, ಮನೆ ಮುಂದೆ ಸುಕ್ಕಿ ಗಿಡ, ಹಿಂಗೆಲ್ಲ ಒಟ್ಟು ನಮೂನಿ ಹಿಂಗೆಲ್ಲ ಒಟ್ಟು ಇವು ಅಮೃತ ನೂನಿ 10 ಗಿಡ ಅದಾವ್ರಿ ಇವು.
ಹ್ಞೂ, ಇದು ಅಮೃತ ನೋನಿ ಎಷ್ಟು ಅದಾವ ರೀ ಇವು ಸರಿಸುಮಾರು? 10 ಗಿಡ ಅದಾವ ರೀ.
ಹೌದು ರೀ.
ಹಾಂ, ಇದನ್ನ ಹಾಕಕ್ಕಂತ ಯಾರು ಹೇಳ್ಕೊಟ್ರಿ ಸರ್?
ಇದನ್ನೆಲ್ಲ ಈ ಮೊಬೈಲ TV ಅದಾವಲ್ಲ ರೀ, ಮೊಬೈಲ TV ಒಳಗೆ ನೋಡ್ಕೊಂಡು ಇದು ಮಾಡ್ಕೊಂಡ್ರೆ ಅವು ನೋಡ್ಕೋತ ಕುಂಡ್ರೆ ಇದು ಹಿಂಗನ್ನ ತರದು ಹಂಗೆ ಹಚ್ಚೇ ಬಿಡೋದು ರೀ.
ಹಾಂ ಹಾಂ ಹಾಂ, ಹ್ಞೂ ಹಾಂ, ಎಲ್ಲಿಂದ ತಂದ್ರಿ ಸರ್?
ನನಗೆ ಒಟ್ಟು ಇವು ಇದ್ರಾಗ ಇಲ್ಲಿ ಇವು ಹಾಸನ ರೀ.
ಹಾಸನ.
ಹಾಸನ ಅಂತ ತರ್ಸೇನಿ ರೀ.
ಹಾಂ,
ಅಮೃತ ನೂನಿ ಹಾಸನ ಅಂತ ತರ್ಸೇನಿ ರೀ.
ಆದ್ರೆ ಇತ್ತಿತ್ಲಾಗ ಇವು ಅವೇರ್ನೆಸ್ ಮೂಡಕತ್ತಾವ್ರಿ ಜನರಿಗೆ ಇವ್ರು ಇದ್ರ ಬಗ್ಗೆ ಏನು ಅನ್ನೋ ಮಹತ್ವ ಅನ್ನೋದು.
ಹಾಂ, ಬೇಕಾದಂಗೆ ಇದ. ಮತ್ತು ಈಗ ಮೊದಲು ಬೆಳೆ ಒಳಗೆ ಉಪಯೋಗ ಇಲ್ಲ ರೀ.
ಹಾಂ,
ತೊಗರಿ ಅವು ಇವೆಲ್ಲ ನೈಸರ್ಗಿಕನೇ ಸರಿ ಇಲ್ಲ. ಐನ್ ಟೈಮ್ ಮಳೆ ಆಗೋದಿಲ್ಲ ರೀ. ಮಳೆ ಆಗ್ಬಿಟ್ಟ ಆಮೇಲೆ ಮೆಕ್ಕೆಜೋಳಕ್ಕೆ ಸಹ ಈಗ ನೋಡಿ ಎಲ್ಲ ಔಷಧ. ನಾವು ಸಣ್ಣವ್ರಿದ್ದಾಗ ಔಷಧ ಅನ್ನೋದೇ ಗೊತ್ತಿಲ್ಲ. ಬರೀ ಅವು ಬರೀ ಏನು ಮೆಣಸಿನ್ಕಾಯಿನ ಕಾರಣ ತಲ್ರು ಅದು ಒಂದಕ್ಕೆ ಒಂದಿಟ್ಟು ಔಷಧ ತಂದು ಎಲ್ಲ ಜನರ ಔಷಧ ಹೊಡೆದು ಎಲ್ಲೋ ಮುಚ್ಚಿಟ್ಟು ಬಿಡ್ತಾರೆ.
ಹ್ಞೂ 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 ಹ್ಞೂ
ಏನು ಹೇಳ್ತಾರೆ, ಈ ಸದ ನಮ್ಮ ಮನೆ ತುಂಬ ಪೂರ್ತಿ ಎಲ್ಲ ಔಷಧ ಟಿಫಿನ್ ಇದಾವೆ ರೀ.
ಹ್ಞೂ
ಎಲ್ಲಕ್ಕೆ ಬರೀ ಔಷಧಿ, ದರ್ವಂದಕ್ಕೆಲ್ಲ ಬರೀ ಔಷಧಿ ಅದಾವೆ. ಮೊದಲು ಏನೇನು ಔಷಧ ಅನ್ನೋದೇ ಗೊತ್ತಿದ್ದಿಲ್ಲ ನಮ್ಗೆ.
ಹ್ಞೂ ಹ್ಞೂ
ಒಟ್ಟು ಎಣ್ಣೆ ಅನ್ನೋದು ಬೇರೆ ಗೊತ್ತಿಲ್ಲ. ಒಂದು ಯಾರ ಮನ್ಯಾಗ ಒಂದು ಪಂಪ, ಎಲ್ಲರೋ ಒಂದು ಎಣ್ಣೆ ಹೊಡೆಯೋದು, ಒಂದೇ ಕ್ರಿಮಿನಾಶಕ ಔಷಧ ಒಂದೇ ಮೆಣಸಿನ ಗಿಡಕ್ಕೆ ಬದನೆ ಗಿಡಕ್ಕೆ.
ಹ್ಞೂ
ಈಗ ಇಲ್ರಿಪ್ಪ, ಈಗ ಆ ಮೆಕ್ಕೆಜೋಳ ಬಿತ್ತನ ಹಾಗೆ ಇದ್ರ ಚಿಗತನಟ್ಟಿಗೆ ಅದಕ್ಕೆ ಎಣ್ಣೆ ಹೊಡಿತಾರೆ ರೀ.
ಹ್ಞೂ
ಜೋಳಕ್ಕೆ ಎಣ್ಣೆ, ಮೆಕ್ಕೆಜೋಳಕ್ಕೆ ಎಣ್ಣೆ, ತೊಗರಿಗೆ ಎಣ್ಣೆ, ದರ್ವಂತಕ್ಕೆ ಎಣ್ಣೆ ಹೊಡೆಯೋದು. ಆ ಎಣ್ಣೆ ಹೊಡ್ಕೋತ ನಾವು ಕುಂಡ್ರದು ಅಂತ ಮಳೆ ನೋಡ್ರಿ. ಈಗ ಇವೆಲ್ಲ 10,000 ರೂಪಾಯಿ ಕೊಟ್ಟು ಮಾಡಿದೆವು, ಮಗಲ್ಗಿನ ಕುಲಾದವ ತಿಳ್ಕಂದ್ರೆ ಬಿತ್ತಿದೆವು ಮಾಡಿದೆವು, ಅದ್ರಲ್ಲಿ 10,000 ರೂಪಾಯಿನೂ ಹೊಂಟಲ್ರಿ, ಅದ್ರದ್ದು ಒಂದು ಲಾಗೋಡಿನ ಹೊಂಟಲ್ರಿ.
ಹ್ಞೂ
ಬೀಜೋಪಚಾರ ಅಂತ ಹೇಳಿ ಬೀಜನ ಔಷಧದಾಗ ನೆನೆ ಇಟ್ಟ ಬೀಜ.
ಹೌದು, ಅಲ್ಲೇ ಕೊಟ್ಟು ಏನು ಮಾಡ್ತಾರೆ ಅವ್ರು. ಈಗ ಯಾವ್ದು ಏನು ಹಿಂಗೆ ಹೇಳ್ರಿ.
ಯಜಮಾನ್ರೆ, ಇದು ಎಷ್ಟು ವರ್ಷದ ಇರ್ಬೋದು ಅಂತೆ ಇದು ಹಾಕಿ?
ಇದು 2.5 ವರ್ಷ ಆಯ್ತು ರೀ, ಇದು 2.5 ವರ್ಷ ಆಯ್ತು ರೀ ಅಮೃತ ಮನೆ ರೀ.
2 ವರ್ಷ. ಹಾಂ, ಅಂದರೆ ಇದು ವೇಗವಾಗಿ ಜಲ್ದಿ ಬೆಳೆಸ್ತೇನ್ರಿ ಅದು?
ಹಾಂ, ಜಲ್ದಿ ಚಲೋ ಬೆಳೆದ ನೋಡ್ರಿ ನಾ ಅಲ್ಲಿ ಬೇಕಾದಂಗೆ ರೀ.
ಹಾಂ,
ಇವನ್ 10 ಗಿಡ ಅದಾವ, 10 ಗಿಡ ಚಂದ ಬೆಳೆದಾವ ರೀ. ಇದು ಬಟರ್ ಫುಡ್ ಬೆಳೆದೇನು ರೀ.
ಇದಕ್ಕೂ ಕೂಡ ಯಾವ ಮಣ್ಣು ಅನ್ನೋದೇನು?
ಇಲ್ಲ, ಮಡ್ಡಿ ಮಣ್ಣು ಯಾವ್ದು ಎಲ್ಲ ಒಟ್ಟು ಬೆಳೆಗಳಿಗೆ ಗಿಡಗಂಟೆಗಳಿಗೆ ಒಟ್ಟು ಮಡ್ಡಿ ಮಣ್ಣು ರೀ.
ಹಾಂ. ಹ್ಞೂ
ಯಾವುದೇ ಹೊಸವು ಏನದಾವಲ್ಲ ರೀ ಗಿಡಗಂಟೆಗಳಿಗೆ ಇವು ಮಡ್ಡಿ ಮಣ್ಣುಗಳು.
ಹ್ಞೂ
ಇವು 2 ಖಜೂರು ಗಿಡ ರೀ.
ಖರ್ಜೂರ ಗಿಡ ಹಾಕಿರ?
ಹಾಂ, ಇವು 2 ಖಜೂರು ಗಿಡ ಹಚ್ಚೀನಿ ರೀ.
ಹಾಂ,
ಅವಕ್ಕೂ ಕೂಡ ತೆಂಗಿನ ಗಿಡ, ಪೇರು ಗಿಡ ಅದಾವೆ ರೀ.
ಒಟ್ಟು ಎಲ್ಲ ಥರ ಏನೇನು ಸಿಗ್ತಾವೆ ಎಲ್ಲ ತಂದ್ರೆ.
ಎಲ್ಲ ಥರ ರೀ. ಹಾಂ, ಒಟ್ಟು ತಂದತ್ತೀನಿ ರೀ. ಇದು ಚಕ್ಕಿ ಗಿಡ ತೋರಿಸಿದ್ರೆ ಚಕ್ಕಿ ಅದು ರೀ.
ಹಾಂ
ಇನ್ನು ಮುಂದೆ ಅವು ಮೋಸಂಬಿ ಗಿಡ ರೀ.
ಹಾಂ, ಮೋಸಂಬಿ.
ಹಾಂ, ಅವು ಅಲ್ಲಿ ಹಚ್ಚ ಮೋಸಂಬಿ ರೀ.
ಹಾಂ ಹಾಂ
ಅದು ಎತ್ತರ ಇದು ಬಟರ್ ಫುಡ್ ರೀ. ಇದು ಎತ್ತರ ಇದು ಬಟರ್ ಫುಡ್ ರೀ.
ಹಾಂ
ಇದು ಇಲ್ಲಿ ಅಶೋಕತ ಇದು ಒಂದು ಸೋಕಿ ಗಿಡ ರೀ.
ಹಾಂ
ಹಿಂಗೆಲ್ಲ ಮುಂದೆ ಇಲ್ಲಿ ಬಂದು ಈ ಕಡೆ ಬಂದು ಇಲ್ಲಿ ಕಾರ್ ನಿಂದಿರ್ತಾರೆ, ಇಲ್ಲಿ ನಮ್ಮ ಗಾಡಿ ನಿಂದಿರ್ತಾರೆ, ಇಲ್ಲಿ ಕಾರ್ ನಿಂದಿರ್ತಾರೆ.
ಹಾಂ
ಇದೆಲ್ಲ ಹಿಂಗೆ ಇವು ಶೋಕಿ ಗಿಡ ಹಿಂಗೆ ನಮ್ಮ ಕುಂಡ್ರಲಿಕ್ಕ ನಿಂದ್ರಲಿಕ್ಕ ಹಿಂಗೆಲ್ಲ ಒಟ್ಟು ಮನೆ ಇರೋದು ನಮ್ಮದು.
ಹಾಂ ಹ್ಞೂ
ಇದು ಎಲ್ಲ 2 ಲಕ್ಷ ರೂಪಾಯಿ 8 ದಿನದಾಗ ರೆಡಿ ಮಾಡೀನಿ ನೋಡಿರಿ.
8 ದಿನದಾಗ ರೆಡಿ ಮಾಡ್ಕೊಂಡಿರಿ.
8 ದಿನದಾಗ 2 ಲಕ್ಷ ರೂಪಾಯಿ ಒಳಗೆ ನೋಡಿದ್ರೆ ಗಾಬರಿ ಆಯ್ತೀರಿ ನೀವು. ಅಷ್ಟು ಚಂದಲ್ಲ ಬರ್ರಿ ನೋಡ್ತೀರಿ ಬೇಕಾದ್ರೆ ಒಳಗದೆಲ್ಲ ಭಾಳ ಚಂದ ಮಾಡೀನಿ ಎಲ್ಲ.
ಹಾಂ,
ಹಿಂಗೆಲ್ಲ ಮಾಡ ಕಿಟಕಿ ಎಲ್ಲ ಏನು.
ಬರೀ 8 ದಿನದಾಗ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಇಷ್ಟೆಲ್ಲ.
ಹಾಂ, 8 ದಿನದಾಗ ರೆಡಿ ಎಲ್ಲ.
ಹಾಂ
ಇದು ಲೈಟ್ ಹೋಗ್ಯಾವ್ರಿ. ಹಿಂಗಂದ್ರೆ ಇವು ಅಂದ್ರೆ ಮಾಡ ಕಿಟಕಿ ಹಿಂಗೆಲ್ಲ ಹಿಂಗೆ ಚಂದ ಅಂದ್ರೆ ಕರೆಂಟ್ ಇಲ್ಲ.
ಹಾಂ
ಹಿಂಗೆಲ್ಲ ಒಟ್ಟು ಮನೆ ಇದೊಂದು 2 ರೂಮ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ನಾವು ನನ್ನ ಹೆಂಡ್ತಿ ನಾವು ಇಬ್ರು ಇರ್ತೇವೆ ರೀ. ನಮ್ಮ ಮಗ ಏನದ ಅಲ್ಲೇ ಡ್ಯೂಟಿ ಮಾಡ್ಕೊತ ಇರ್ತಾರೆ ಅವರು.
ಹ್ಞೂ ಹ್ಞೂ
ಒಂದು ಎಮ್ಮೆ ಮಾಡೀನಿ ರೀ.
ಹ್ಞೂ ಯಜಮಾನ್ರೆ, ಇದು ಡ್ರ್ಯಾಗನ್ ಫ್ರೂಟ್ ಹಾಕಿರಲ್ಲ, ಇದು ವರ್ಷ ಎಷ್ಟು ವರ್ಷ ಆಯ್ತಂದ್ರೆ ಈಗ?
ಹೇಳ್ರಿ. ಹೌದು ರೀ. ಇದು 3ನೇ ವರ್ಷ ರೀ.
ಮೂರನೇ ವರ್ಷ.
3ನೇ ವರ್ಷ ರೀ.
ಮೂರನೇ ವರ್ಷ ಹಾಕೊಂಬಂದು ಫಸ್ಟ್ನೇ ಮೊದ್ಲು ಹಾಕಿ ನಡುವೆ ಏನಾದರೂ ಬೆಳೆಯನ್ನು ಬೆಳ್ಕೊಬೋದಾ?
ಇಲ್ಲ ಇಲ್ಲ ರೀ, ಹಂಗೆ ಬೆಳೆ ಅಂತೂ ಬರೀ ಕಮ್ಮಿ ನೀರು ನಾವು ಬೆಳೆ ಬೆಳ್ಕೊಳಕ್ಕೆ ನಾವು ಏನಾರ ಪ್ರಯತ್ನ ಮಾಡ್ತೇವಲ್ಲ ರೀ.
ಹಾಂ
ಇದಕ್ಕೆ ನೀರು ನುಕ್ಕಂಬೇಕು, ಯಾವ ಔಷಧ ಗಿಷಧ ಏನು ನಡೆಯಂಗಿಲ್ಲ ರೀ.
ಹಾಂ
ಆ ಮತ್ತೊಂದು ಏನದ ಔಷಧ ಪಿಔಷಧ ಹೊಡ್ಲಿಕ್ಕೆ ಹೋಗಿ ಇವು ಕೆಡ್ತಾವ ತಿಳ್ಕೊಂಡು ನಾ ಯಾವ್ದು ಏನು ಮಾಡಿಲ್ಲ ರೀ.
ಯಾವುದು ಏನು?
ಮಾಡ್ತಾರೆ ನೀರಿಗೆ ಮೊದಲು ಮೆಕ್ಕೆಜೋಳ ಅಂತ ಅಂತ ಎಲ್ಲಿ ಲೆಕ್ಕ ಹಾಕಿದ್ರಿ ಇದು ಹಾಕ್ತೇವ್ರೆ.
ಹ್ಞೂ
ಹಾಕು ನಾವು ಯಾವುದೇ ಒಂದು ಔಷಧ ನೀರು ನಡಬರ್ಕ ನಾವು ಹಾಕಿದೇವೆ ಅಂದ್ರೆ ಅದಕ್ಕೆ ಔಷಧ ಬೇಕಲ್ಲ ರೀ.
ಹ್ಞೂ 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 ಹ್ಞೂ
ಆಯ್ತು, ಅದಕ್ಕೆ ನೀರು ಬೇಕು ರೀ. ಆ ನೀರು ಅದಕ್ಕೆ ಹೆಚ್ಚಿಗೆ ಆಗ್ತದೆ, ಅದ್ರ ನೀರು ಬೇಕು, ಇದಕ್ಕೆ ಹೆಚ್ಚಿಗೆ ಆಗ್ತದೆ. ಇಂದ ಆ ಉದ್ದೇಶದಿಂದ ಒಂದೇನೇ ಮಾಡಿದ್ರೆ ಒಳ್ಳೇದು ರೀ ಅದು.
ಹ್ಞೂ ಹ್ಞೂ ಅಂದ್ರೆ ಇದಕ್ಕೆ ನೀರು ಹೆಚ್ಚಾದ್ರೆ ಕೊಳಿತೈತಿ, ಒಟ್ಟು ಕಮ್ಮಿನೇ ಆಗ್ಬೇಕು ಡ್ರ್ಯಾಗನ್ ಫ್ರೂಟಿಗೆ.
ಹಾಂ, ಇದಕ್ಕೆ ಕೊಳಿತದೆ ರೀ, ಕೊಳಿತೈತೆ. ಕಮ್ಮಿ ಬೇಕು, ಕಮ್ಮಿ ಬೇಕು ರೀ.
ಹಾಂ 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 ಹ್ಞೂ
ಸೋಕಿ ಗಿಡ ರೀ, ಸುಮ್ಮ ಸೋಕಿ ಗಿಡನೇ ರೀ ಅದನ್ನು ಒಟ್ಟು. ಇದಕ್ಕೆ ಕಡಿಮೆ ಇರೋದ್ರಿಂದ ಮತ್ತೊಂದು ಬೆಳೆ ಉಪಾಯ ನಡೆಯಂಗಿಲ್ಲ ರೀ ಸರಿಯಾಗಿ.
ಹ್ಞೂ ಹ್ಞೂ
ಮತ್ತೊಂದು ಮಾಡ್ಕೊ ಹೋಗಿ ಮತ್ತೆ ಆಸೆಗೆ ಬಿದ್ಕೊಂಡ್ರೆ ಮತ್ತೊಂದು ಕೈ ಸುಟ್ಕೋದಾಗ್ತದೆ.
ಹ್ಞೂ
ಆ ನೀರಾಗ ಇವ್ರು ಹೇಳ್ತಾರೆ ಅಗಸದ ನಾಯಿ ಹಳದ ಕೈಲಿ ಮತ್ತೆ ಮ್ಯಾಗ ರೊಟ್ಟಿ ನೋಡ್ಕೋತ ಹೊಂಟಂಗ್ರೆ ಮಾಡ್ಬೇಕಂತ ಮಾಡಿದ್ರೆ ಅವನು ಅದು ಏನಾಗೈತೆ ಹೇಳ್ಕಕ್ಕೆ ಎಣ್ಣೆ ಹೊಡೆಯೋದು.
ಹಾಂ ಹಾಂ, ಕರೆಕ್ಟ್ ಬಿಡ್ರಿ. ಹಾಂ ಹಾಂ ಹಾಂ
ಆ ಎಣ್ಣೆ ಹೊಡೆದ ಎಫೆಕ್ಟ್ ಅದಕ್ಕೆ ಆಗಿಬಿಡ್ತದೆ. ಅದು ನಮ್ಮ ಮುಂದೆ ಲಾಸ್ ಅನ್ನೋದೇ, ಇವನು ನಮ್ಗೆ ಹಿಂಗಾಯ್ತು ಹಂಗಾಯ್ತು.
ಹಾಂ
ಹಂಗೆ ಮಾಡೋದಕ್ಕಿಂತ ಮೊದಲು ನಾವು ಒಂದೇ ದಾರಿ ಒಂದೇ ಚಂದಾಗಿ ಹೋದ್ರೆ ಸೀದಾನೆ ಹೋಗ್ತೇವೆ. ಇಲ್ಲ ಮತ್ತೆ ಮತ್ತೊಂದು ಕುಡಿದ್ರೆ ಇದು ಆಗಲ್ಲ. ಅವು ಮಿಶ್ರ ಬೆಳೆಗಳಿಗೆ ಅವು ಬೇರೆ ನೀರನ್ನು ಜಾಸ್ತಿ. ಈಗ ನಾವು ದಾಳಿಂಬ ಬರ್ತದೆ, ದಾಳಿಂಬದಾಗ ಏನು ಮಾಡ್ಕೋದೇವಪ್ಪ ಅಂತಂದ್ರೆ ಅವಕ್ಕೆ 3 ತಿಂಗಳು 4 ತಿಂಗಳು ನೀರು ಬೇಕಾಗಿಲ್ಲ ರೀ.
ಹ್ಞೂ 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 ಹ್ಞೂ
ಮತ್ತೊಂದು ಬೆಳೆ ತಂದು ನೀರು ಬೇಕಾಗ್ತಾರೆ ಹೇಳ್ದಾಗ ಅದು ಉಲ್ಟಾ ಆಗಿಬಿಡ್ತಾರೆ. ಮತ್ತು ಅದಕ್ಕೆ ನೀರು ಬಿದ್ದಾಗ ಅದು ಬೇಡ ನೀರು ಹಾಕಿ ನಾವು ಕೊಟ್ಟೆ ಅಂದ್ರೆ ಅದು ಕೆಟ್ಟು ಬಿಡ್ತಾರೆ ಬೆಳೆ.
ಹ್ಞೂ.
ಹಿಂಗಾಗ್ತಿರ್ತಾರೆ.
ಇದು ಯಾವ ಬಳ್ಳಿ ರೀ ಇದು?
ಇದು ಕುದಿನ ಅಂತ ಹೇಳ್ಕೊಂಡು ಬರ್ತಾರೆ. ಇದು ನಾವು ಮಸಾಲೆ ರೈಸ್ ಮಾಡ್ತೇವಲ್ಲ ರೀ, ಆ ರೈಸ್ ಮಾಡೋ ಟೈಮ್ದಾಗ ಹಾಕೋತಾರೆ.
ಹಾಂ ಹಾಂ. ಹಾಂ, ಪುದೀನ ಸೊಪ್ಪು ರೀ.
ಹಾಂ, ಕುದಿನ ರೀ. ಕೆಟ್ಟ ಖಾರ ಇರ್ತದೆ ನೋಡ್ರಿ ಅದನ್ನು.
ಹಾಂ, ಪುದೀನ ಸೊಪ್ಪು ಅಂದ್ರೆ ಏನಾರು ನೀವೇ ತಂದು ಬೀಜ ಹಾಕಿದ್ರ ಅಂತ ಹೇಳಿ.
ಕುದಿನ ಇಲ್ಲ ರೀ, ಇದನ್ನ ನೀವು ಈ ಸದ್ ನೀವೇನಾದ್ರು ಇದನ್ನ ಇಟ್ಟು ಕಟ್ ಮಾಡ್ಕೊಂಡು ಇದು ಕಟ್ ಇದು ಇದು ಬೇಜ ಹತ್ತಿರ ಅಂದ್ರೆ ಇದು ಹತ್ತಿರ ಅಂತ ಚಾಲನೆ ಇರೋದು.
ಹಾಂ ಹಾಂ.
ನೀರು ಬಿಡ್ತಂದ್ರೆ ಇದು
ಅಂದ್ರೆ ಈಗ ಕಿತ್ಕೊಂಡು ಹೋಗಿ ಎಷ್ಟು ದಿನದೊಳಗನ ಹಚ್ಬೇಕು ರೀ ಅದು?
2 ದಿನ ಬೇಕಂದ್ರೆ 2-3 ದಿನ ನಡೀತದೆ.
2 ದಿನ ಆದ್ರೆ 48 40 48 ರೀ.
ಹಾಂ, ನಡೀ. ಹಾಂ, 4 ತಾಸು ನಡೀತಾರೆ. ಎತ್ತು ಕಿತ್ಕೊಳ್ರಿ ಒಂದಿಷ್ಟು.
ಹಾಂ, ತೊಗೊಂಡಿರ್ತೀನಿ, ಆಮೇಲೆ ತೊಗೊಂಡೋಗ್ರಿ ತಗೋರಿ.
ಅವು ಬೇಕಾಗಿದ್ದು ಆತಾರೆ ಕಿತ್ಕೊಂಡು ಎಲ್ಲಿ ಬೇಕಾಗಿ ನೋಡಿ. ಒಂದು ಸಲ ತಂದು ಹಚ್ಚಿದ್ದಾರೆ ಇಟ್ಟು ಸುರುವಿಗೆ ಇಟ್ಟೆಲ್ಲ ಬೆಳೆದ ಮೊನ್ನೆ ಗಾಳಿ ಹಚ್ಚಿ ಗಾಡಿ ಹಚ್ಚಿ ನೀರು ಬೆಳೆದಂಗೆ ಹೊಲಸಾಗ್ಯದ.
ಹಾಂ. ಹ್ಞೂ
ಇಲ್ಲಪ್ಪ ಅಂತಂದ್ರೆ ಅದನ್ನು ಬೆಸ್ಟ್ ಬೆಳಿತಾರೆ ಮಧ್ಯೆ ಒಳಗೆ.
ಹ್ಞೂ. ಮತ್ತು ಸೀತಾಫಲ ಹಾಕಿರಾ?
ಸೀತಾಫಲ ಹ್ಞೂ ಇಲ್ಲಿ ಅದಾವ್ರಿ. ಅಲ್ಲಿ ಮತ್ತೆ ತೆಳಗೆ ಒಂದು 4 ಗಿಡ 8 ಗಿಡ ಅದಾವೆ ರೀ.
ಹಾಂ
ಹ್ಞೂ, ಇದು ಮನೆ ಮುಂದೆ ಒಂದು ಎದ್ದಿತ್ತು ತಂದಾನೆ ಇದು ಬೆಳೆದ್ರಿ ಅದು.
ಹಾಂ.
ಅಲ್ಲಿ ಇದಾವ್ರಿ ಮತ್ತೆ ಮಗಲ್ಕಿನ ಗಿಡಗಳು.
ಇದೇನು ಹೇಳ್ರಿ ಅದು?
ಇದು ಸುಮ್ಮ ಸೋಕಿ ಗಿಡನೇ ರೀ ಎಲ್ಲ ಇವು.
ಓಕೆ ಗಿಡ. ಹಾಂ
ಸುಮ್ಮ ಯಾವ ಎಲ್ಲರ ಏನಾರ ಕಾಣಿಸೋಣ ಸೊ ನಾ ತಂದು ಹಚ್ಚಿ ಬಿಡ ಅವಕ್ಕೆ.
ಹಾಂ
ಇದಂತೂ ಇದು ಅಕ್ಕಿ ಗಿಡ ರೀ.
ಹಾಂ.
ಇದು ನೋಡಿದ್ರೆ ಮುಂಜಾನೆ ಇದು ನೋಡಿದ್ರೆ ಇದರಲ್ಲಿ ಸೂರ್ಯನ ಇದು ಸೂರ್ಯ ಇದ್ರಾಗ ಇರ್ತಾನೆ ಅಂತ ಹೇಳ್ತಾರೆ.
ಹೌದು. ಹಾಂ, ಸೂರ್ಯ, ಹೌದು.
<laughs> ನಾವು ಮೊಬೈಲ್ ನೋಡಿದ್ರೆ ಹೇಳಿದ್ರಿ, ಈ ಗಿಡದಾಗ ಸೂರ್ಯ ಇರ್ತಾನೆ, ಮತ್ತಂದ್ರೆ ಮತ್ತೊಂದು ಇಬ್ಬರು ಇರ್ತಾರೆ.
ಹಾಂ,
ಎಲ್ಲ ಗಿಡಗಳದಾಗ ಒಬ್ಬ ಅದಾರ ರೀ.
ಹೌದು ರೀ, ದೈವಿ ಶಕ್ತಿ ಅವು ಇರ್ತಾವೆ ರೀ.
ಹಾಂ, ಅದಾರ ರೀ. ಅದಕ್ಕೆ ಅವು ಮುಂಜಾನೆ ಅದು ನೋಡ್ಬೇಕಂದ್ರೆ ಆಯ್ತು, ಇದು ಹತ್ತಿದ್ದು ಒಂದು ಇರಲಿ ಅದನ್ನು ಹಿಂಗೆ ಯಾವ ಬೇಕತ್ತ ಹಂಗೆ ಹಚ್ಕೊಂಡ್ರಿ.
ಹಾಂ. ಇದು ರೀ ಯಜಮಾನ್ರೆ?
ಇದು ಸೋಕಿನೇ ರೀ.
ಹಾಂ ಹಾಂ
ಯಾವುದು ಸುಮ್ಮ ಸೋಕಿ ಭಯಂಕರ ದಪ್ಪ ಆಗ್ತಾರೆ, ಭಯಂಕರ ಎತ್ತರ ಆಗ್ತದೆ, ಭಾರಿ ನೆರಳು ಆಗ್ತಾರೆ, ಭಯಂಕರ ನೆರಳು ಆಗ್ತಾರೆ.
ಹಾಂ. ಹ್ಞೂ ಹ್ಞೂ.
ಇದನ್ನು ಸೋಕಿನೇ ರೀ. ಇದೊಂದಿಟ್ಟು ನಮ್ಗೆ ಗಂಡ ಹೆಂಡತಿ ಕೂತು ಊಟ ಮಾಡ್ಲಿಕ್ಕೆ ಅಂದ್ರೆ ಅದೊಂದು
ಭಾರಿ ಬೆಸ್ಟ್ ಬಿಡ್ರಿ ಅದು.
ಹ್ಞೂ ರೀ.
ಪ್ರಾಕೃತಿಕ ಏನು ಯಾವುದು.
ಏನಿಲ್ಲ ರೀ, ಇಬ್ರಿಗೆ ವಾದ ಕೂತ್ ಕೂತ್ ಬಿಡಿದ್ರೆ ನೀ ನಾನು ಕೂತಿದ್ರು ಯಾರು ಬರೋದಿಲ್ಲ ಹೋಗುದಿಲ್ಲ.
ಹಾಂ.
ಇಬ್ಬರು ಗಂಡ ಹೆಂಡತಿ ಅಂದ ವಾದ ಕೂತ್ ನೀರು ಕುಡ್ಕೋತ ಕೂತ್ ಬಿಡಿದ್ರಿ ಹಿಂಗೆ.
ಹ್ಞೂ.
ಒಳ್ಳೆಯ ಒಂದು ಪರಿಸರದಾಗ.
ಹ್ಞೂ, ಏ ಬೇಕಾದಂಗೆ ರೀ. 2 ರೊಟ್ಟಿ ತೊಗೊಂಡ್ಕೊಂಡು ಮೊನ್ನೆ ಒಂದು ಕಲಸ್ರಿ, ಬರೀ ಖಾರ ಉಪ್ಪಿನಕಾಯಿ 2 ರೊಟ್ಟಿ ತೊಗೊಂಬಂದು ಕೂತೇವಂದ್ರೆ ಆ ಪಲ್ಯ ಈ ಪಲ್ಯ ಆ ಕಾಯಿ ಈ ಕಾಯಿ, ಆ ಕಡೆ ಹೀರೆಕಾಯಿ ರೀ, ಬೆಂಡೆಕಾಯಿ ಚವಳಿಕಾಯಿ ಹಾಗಲಕಾಯಿ ಹಂಗೆಲ್ಲ ಸಿಗ್ತಿರ್ತಾವೆ ರೀ.
ಹಾಂ. ಇದು ಅಡವಿ ಪ್ರದೇಶದಾಗ ಎಂಥದಾರ ಅಡಿಗೆ ಇರಲಿ ಆರಾಮ್ ಹೋಗುತ್ತೆ ಅದು.
ಹ್ಞೂ, ಬೇಕಾದಂಗೆ ಸರ್ ಅಡುಗೆ ಪ್ರವಾಸ ಬೇಕಾದ.
ಹ್ಞೂ.
ಅದೇ ಸೀಟಾಗ ನೋಡ್ರಿ ಎಲ್ಲ ಹೊಲಸಿರ್ತದೆ.
ಹೌದು ರೀ.
ಮುಂಜಾನೆ ಕರಿಬೇವು ತರ್ತಾರೆ, ಕೊತ್ತಂಬರಿ ತರ್ತಾರೆ, ಹೊತ್ತು ಮಟ್ಟಿಗೆ ಹೊಲಸ್ಬಿಟ್ಟಿರ್ತದೆ.
ಹಾಂ. ಹ್ಞೂ
ಬರೀ ವೀರ್ಯ ಹಾಕಿ ಮಾಡ್ಕೊಂಡ್ರೆ ಎಲ್ಲಿ ಬೆಳೆದಿರ್ತಾರೆ. ಅದೇ ಒಟ್ಟು ಎಲ್ಲ ನೀವು ಊಟ ಮಾಡೋದು ಕಾಯಿ ಪಲ್ಯಕ್ಕೆ ಎಲ್ಲ ಎಣ್ಣೆ ಇರ್ತದೆ ರೀ ದರ್ವಂದೆಲ್ಲ.
ಹ್ಞೂ. ಹೌದು ರೀ.
ಇಂಥವು ಕಾಡು ಬೆಳೆ, ಕಾಡು ತಪ್ಪಲ, ಕಾಡು ಸಿಗಂಗೆ ಎಲ್ಲಿ ಇಲ್ಲಿ ನಮ್ಮ ಮನೆಯಿಂದ ಯಾವ ಕಾಡು ತಪ್ಪಲ ಕಾಡು ಬೆಳೆ ಅವು ಇವು ಹಿಂಗೆಲ್ಲ ಬಿಟ್ಟಿರ್ತಾರೆ.
ಹ್ಞೂ.
ಹ್ಞೂ ರೀ. 3 ವರ್ಷ ಆತು ರೀ. ಕೊರೋನಾದಾಗ ತೊಗೊಂಡೇನಿ ರೀ, ಕೊರೋನಾದಾಗ.
ಹ್ಞೂ
ಇದು ಎಣ್ಣೆ ಬೆಳೆ. ಇದು ಒಂದು ಲೈನ್ ಇರೋದು ಸುಮ್ಮನೆ ಎಲ್ಲ ಸೋಕಿ ಗಿಡಗಳು ರೀ, ತೆಂಗಿನ ಗಿಡ, ನೀಲ್ ಗಿಡ, ಅವು ಏಲಕ್ಕಿ ಗಿಡ ಅಂತ ಅಂತ ಹಿಂಗೆ ಅದಾವ ರೀ.
ಹ್ಞೂ
ಇದು ಮೆಕಡೋಮಿ ಅಂತ ಕೇಳಿರಲ್ಲ, ಕೇಳಿರಿ ಮೆಕಡೋಮಿ?
ಹ್ಞೂ ಹಾಂ ರೀ. ಯಾವ್ದು ರೀ? ಹಾಂ
ಹ್ಞೂ.
ಅದು ಅವು ಅದಾವ ರೀ ನಡ್ಬರ್ಕೆಲ್ಲ. ಇವು ಒಂದು 100 ಗಿಡ ಅದಾವ ರೀ ಮೆಕಡೋಮಿ.
ಹಾಂ ಹಾಂ
ಕಡಿಮೆ ಅಂದ್ರೆ ಅವು ಏನು?
ಅವು ಕಾಳತ್ತವ ರೀ. ನಾವು ಸಿಟಿ ಒಳಗೆ ದೊಡ್ಡ ದೊಡ್ಡ ಹೋಟೆಲ್ ಒಳಗೆ ಜ್ಯೂಸ್ ಅದು ಕುಡಿತೇವಲ್ಲ ರೀ,
ಹಾಂ ರೀ.
ಹಾಂ ಹಾಂ.
ಜ್ಯೂಸ್ ಕುಡಿಯೋ ಮುಂದೆ ಅದ್ರ ಮ್ಯಾಗಿನ ಬಾಜು ಒಂದು 4 ಕಾಳು ಹಾಕಿರ್ತಾರೆ ನೋಡ್ರಿ.
ಹಾಂ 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 ಹಾಂ.
ಹ್ಞೂ.
ಬಾದಾಮಿ ಕಾಳು, ಪಿಸ್ತಾ, ಹಿಂಗೆ ಕಾಜು ಹಿಂಗೆ ತೇವ್ರಿ.
ಹ್ಞೂ ಹ್ಞೂ ಹ್ಞೂ
ಆಸೆ ಮರ್ತಾರೆ ಕಾಳು ಇರ್ತಾರೆ. 4,500 ರೂಪಾಯಿ ಕೆಜಿ ಕಾಳು ಬರ್ತೈತೆ ರೀ.
ಹ್ಞೂ.
1 ಕೆಜಿಗೆ 4.
ಹ್ಞೂ ರೀ. ಅವು 300 ರೂಪಾಯಿ ಒಂದು ಆಗಿರಿ ಅವು.
ಇನ್ನು ಈಗ ಯಾವಾಗ ಇನ್ನು ಫಲ ಕೊಡೋದು?
ಇದು 3 ವರ್ಷಕ್ಕೆ ಅಂತ ಹೇಳ್ತಾರೆ ರೀ.
ಮತ್ತು ಇದಕ್ಕೂ ಕಡಿಮೆ ನೀರು ಬೇಕಂದ್ರೆ ಜಾಸ್ತಿ?
ಹಾಂ, ನೀರು ಬೇಕು ಅದಕ್ಕೆ. ಇದ್ರ ಕೂಡ ನೀರು ಹಿಡಿತಾರೆ, ಅದಕ್ಕೆ ನೀರು ಹಿಡಿತಾರೆ ಇದು.
ಹಾಂ ಹಾಂ. ಆದ್ರೆ ಇವೆರಡು ಸೇಮು.
ಹಾಂ, ಸೇಮ್ ನೀರಿಂದೇನು ಕಮ್ಮಿ ಬೇಕು ಅದಕ್ಕೆ. ಗಿಡ ಗಂಟೆ ಇವು ಅಡವಿ ಗಿಡ ಅಲ್ರಿ, ಹಿಂಗಾಗಿ ನೀರು ಕಡಿಮೆ ಇರ್ತಾರೆ ಅದಕ್ಕೆ, ಕಮ್ಮಿ ಇರ್ತಾರೆ.
ಹಾಂ, ಕಮ್ಮಿ. ಹಾಂ.
ಕಮ್ಮಿ ಇರೋದ್ರಿಂದ ಹ್ಞೂ ರೀ
ಅಡವ್ಯಾಗಂತೂ ಎಲ್ಲ ತನ್ನಿಂದ ತಾನೇ ಬೆಳಿತಾವ್ರಿ.
ಹ್ಞೂ
ಗಿಡಗಳಾಗ. ಅದಕ್ಕೆ
ಇದು ಹಚ್ಚಿ ಎಷ್ಟು ದಿನಕ್ಕೆ ಫಲ ಕೊಡಕ್ಕೆ ಚಾಲೂ ಆಕೈತಿ ರೀ ಡ್ರ್ಯಾಗನ್?
ಇದು 8 ತಿಂಗಳಾಗಿತ್ತು ನೋಡ್ರಿ ಹೆಚ್ಚಿನ ಹೆಚ್ಚು.
ಹ್ಞೂ.
8 ತಿಂಗಳಾಯ್ತು ರೀ ಫಲ ಚಾಲೂ ಐತ್ರಿ.
ನನಗೆ ಹ್ಞೂ ಚಾಲೂ ಆಗ್ಯದಲ್ಲ ರೀ. ನನ್ನಲ್ಲಿ ಸಸ್ಯ ನಮ್ಮ ಇದು 8 ತಿಂಗಳಾಗಿ ಚಾಲೂ ಆಗೈತೆ ನೋಡಿರಿ.
ಇದು ಆಫ್ರಿಕೆ ಭಾಳ ಬೆಳ್ದಾವಲ್ರಿ.
ನಿಮ್ಮ ಫೋಟೋ ಬೇಕಂದ್ರೆ ಫೋಟೋ ಹಚ್ಚಿದ ಫೋಟೋಗಳು ಅದಾವೆ ರೀ.
ಹ್ಞೂ.
ಈಗ ಹಚ್ಚ ಮುಂದೆ ಫೋಟೋ ತೆಗಿರ್ತೀನಲ್ಲ ರೀ, ಆ ತಾರೀಕಲ್ಲಿ ನೋಡ್ರಿ 8 ತಿಂಗಳಾಯ್ತು ನೋಡ್ರಿ.
ಹಾಂ ಹಾಂ.
ಒಟ್ಟು 8 ತಿಂಗಳದಾಗ ಹಿಂಗೆ ಇಟ್ಟಲ್ಲ ಫಲ ನೋಡ್ರಿ.
ಹ್ಞೂ
ಅವು ನಿಮ್ಮ ಗಿಡ ಹಂಗೆ ಹೆಂಗೆ ರೀ.
ಹ್ಞೂ.
ಸ್ವಲ್ಪ.
ಹ್ಞೂ ಸರ್. ಹ್ಞೂ.